ಸ್ನೇಹಿತರೆ, ಮಹಾಭಾರತ ಕಥಾಮೃತಕ್ಕೆ ಸ್ವಾಗತ. ಭಗವದ್ಗೀತೆಯ ಎರಡು ಮತ್ತು ಮೂರನೇ ಅಧ್ಯಾಯಗಳಲ್ಲಿ ಜ್ಞಾನಯೋಗವನ್ನು ಹಾಗೂ ಕರ್ಮಯೋಗವನ್ನು ಬೋಧಿಸಿದ ಶ್ರೀಕೃಷ್ಣ ಈಗ ನಾಲ್ಕನೇ ಅಧ್ಯಾಯದಲ್ಲಿ ಜ್ಞಾನದ ಹರಿವು ಮತ್ತು ಕರ್ಮ ಪ್ರಭೇದಗಳ ಬಗ್ಗೆ ತಿಳಿಸ್ತಾರೆ. ಈ ಹಿಂದಿನ ಎರಡು ಅಧ್ಯಾಯಗಳಲ್ಲಿ ಹೇಳಿದ ವಿಷಯಗಳನ್ನು ಇಲ್ಲಿ ವಿಸ್ತರಿಸಿ ಹೇಳುವ ಕೃಷ್ಣ ಆ ಎರಡು ಮಾರ್ಗಗಳಿಂದ ನಾವು ಪಡೆಯಬಹುದಾದ ಭಗವಂತನ ಸಾನ್ನಿಧ್ಯ, ಸಾಮೀಪ್ಯದ ಬಗ್ಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಕೃಷ್ಣನ ಮಾತಿನೊಂದಿಗೆ ಆರಂಭವಾಗುವ ಈ ಅಧ್ಯಾಯ ಹಿಂದೆ ಈ ವಿಷಯಗಳ ಸರ್ವಶಕ್ತಿವಂತನಾದ ಭಗವಂತ ಯಾರ್ಯಾರಿಗೆ ಬೋಧಿಸಿದ ಅನ್ನೋದರ ವಿವರಣೆಗಳನ್ನು ಕೊಡುತ್ತೆ. ಈ ಹಿಂದೆ ಹೇಳಿದ ಹಾಗೆ ಈ ಭಗವದ್ಗೀತೆ ಅನ್ನೋದು ವೇದಗಳ ಸಮಸ್ತ ಸಾರವನ್ನು ಸುಲಭ ರೀತಿಯಲ್ಲಿ ಎಲ್ಲರಿಗೂ ಅರ್ಥವಾಗುವ ಹಾಗೆ ಕೊಡುವ ಸರಳ ಪ್ರಯತ್ನ. ಇದನ್ನೇ ಶ್ರೀಕೃಷ್ಣ ಇಲ್ಲಿ ಅರ್ಜುನನಿಗೆ ಹೇಳ್ತಾನೆ. ಜ್ಞಾನದ ಮೂಲ ವೇದಗಳು, ಅವುಗಳ ಸಾರಗಳನ್ನೆಲ್ಲ ಸಂಗ್ರಹಿಸಿ ಒಂದು ಗ್ರಂಥವನ್ನು ರಚಿಸಲಾಯಿತು. ಅದನ್ನು ಪಂಚರಾತ್ರ ಅಂತ ಕರೆದ್ರು. ಇದು ಕರ್ಮ ಹಾಗೂ ಜ್ಞಾನಯೋಗದ ಕುರಿತಾದ ಗ್ರಂಥ. ಸೃಷ್ಟಿಯ ಹಾದಿಯಲ್ಲಿ ಭಗವಂತ ಈ ಪಂಚರಾತ್ರವನ್ನು ಚತುರ್ಮುಖ ಬ್ರಹ್ಮನಿಗೆ ಬೋಧಿಸ್ತಾರೆ. ಹೀಗೆ ಸೃಷ್ಟಿಯ ಹಾದಿಯಲ್ಲಿ ಜ್ಞಾನ ಮತ್ತು ಕರ್ಮಯೋಗದ ಸಾರ ದೇವತೆಗಳಿಗೆ ಗೊತ್ತಾಯಿತು. ಆನಂತರ ಇದು ಸೂರ್ಯದೇವನಿಗೆ ಬೋಧಿಸಲ್ಪಡ್ತು. ಸೂರ್ಯನಿಂದ ಅವನ ಮಗ ಇಕ್ಷ್ವಾಕುವಿಗೆ ಈ ಜ್ಞಾನ ಸಿಗುವುದರೊಂದಿಗೆ ಇದು ಮನುಕುಲಕ್ಕೆ ದೊರೆಯುವಂತಾಯಿತು. ಆನಂತರ ಭೂಮಿಯ ಮೇಲಿನ ರಾಜರು, ಮುನಿಗಳು, ಸಾಧಕರು ಈ ಅದ್ಭುತ ಜ್ಞಾನವನ್ನು ಪಡ್ಕೊಂಡ್ರು. ಆದರೆ ಕಾಲಕ್ರಮೇಣ ಇದು ಜನರಿಂದ ಜನರಿಗೆ ಬೋಧನೆಯಾಗದೇ ಈ ನೆಲದಲ್ಲಿ ಕಣ್ಮರೆಯಾಯಿತು ಅಂತ ಹೇಳ್ತಾರೆ ಶ್ರೀಕೃಷ್ಣ. ನಾಶವಾಗದ, ಅಂತ್ಯವಿಲ್ಲದ ಈ ಅದ್ಭುತ ಜ್ಞಾನವನ್ನು ನಾನೇ ಸೂರ್ಯದೇವನಿಗೆ ಬೋಧಿಸಿದ್ದೆ ಅಂತ ಇಲ್ಲಿ ಶ್ರೀಕೃಷ್ಣ ಹೇಳ್ತಾರೆ. ಈ ಜಗತ್ತಿನಲ್ಲಿ ಯಾವತ್ತಿಗೂ ನಾಶವಾಗದೆ ಉಳಿಯುವಂಥದ್ದು ಜ್ಞಾನ. ಅದು ನಮಗೆ ಮರೆತು ಹೋಗಬಹುದು. ಮರೆತು ಹೋಗೋದು ಅಂದರೆ ಆ ಜ್ಞಾನದ ಮೇಲೆ ಮೋಹದ ಪರದೆ ಬಿದ್ದು ನಾವು ಅದನ್ನು ಮರಿಬಹುದು, ಆದರೆ ಅದು ನಾಶವಾಗೋದಿಲ್ಲ. ಹೀಗಾಗಿ ನಾನು ನಿನಗೆ ಅದನ್ನು ಮತ್ತೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೋ. ನೀನು ನನ್ನ ಸಖ, ಮಿತ್ರ ಹಾಗೂ ಭಕ್ತ ಕೂಡ. ಹೀಗಾಗಿ ನಿನ್ನ ಮೋಹದ ಪರದೆಯನ್ನು ಕಳಚೋದು ನನ್ನ ಕರ್ತವ್ಯ ಎಂದು ಹೇಳುವ ಮೂಲಕ ಅರ್ಜುನನಿಗೆ ಹಳೆಯ ಜ್ಞಾನ ಮಾರ್ಗವನ್ನು ನೆನಪು ಮಾಡಿಕೊಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಶ್ರೀಕೃಷ್ಣ.
ಇಲ್ಲಿ ರಹಸ್ಯ ಜ್ಞಾನ ಅಂತ ಹೇಳ್ತಾರೆ, ಜ್ಞಾನವನ್ನು ಜನ ಮರೆತು ಹೋದರು ಅಂತಲೂ ಹೇಳ್ತಾರೆ, ಜ್ಞಾನ ಜನರಿಂದ ಜನರಿಗೆ ಹರಿದು ಬರುವ ಪ್ರಕ್ರಿಯೆ ಅಂತಲೂ ಕೂಡ ನೆನಪು ಮಾಡ್ತಾರೆ. ಸ್ನೇಹಿತರೆ, ಈ ಜ್ಞಾನ ಜನರಿಂದ ಜನರಿಗೆ ಹರಿದು ಬರೋದಾದರೆ ಅದನ್ನು ರಹಸ್ಯಗೊಳಿಸಿದ್ದು ಯಾಕೆ? ಅದು ಜನರಿಂದ ದೂರ ಆಗಿದ್ದು ಹೇಗೆ? ಜ್ಞಾನ ಅನ್ನೋದು ಎಲ್ಲರ ಮನಸ್ಸಲ್ಲೇ ಇರುತ್ತೆ ಅನ್ನೋದಾದರೆ ಅದು ನಮ್ಮ ಅನುಭವಕ್ಕೆ ಬಾರದೇ ಇರೋದಕ್ಕೆ ಕಾರಣವೇನು? ಇದನ್ನು ನಿಮಗೆ ಅರ್ಥ ಮಾಡಿಸೋ ಸಲುವಾಗಿ ನಾನು ನಿಮಗೆ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತೀನಿ. ನಮ್ಮ ಭಾರತದ ಋಷಿಮುನಿಗಳು ಜಗತ್ತು ಕಣ್ಣು ಬಿಡುವ ಮೊದಲೇ ಸಾಕಷ್ಟು ವೈಜ್ಞಾನಿಕ ಅನ್ವೇಷಣೆಗಳನ್ನು ಮಾಡಿದರು. ನಮ್ಮಲ್ಲಿ ರಾಮಾಯಣ ಕಾಲಕ್ಕೂ ಮೊದಲೇ ವಿಮಾನದ ಪರಿಕಲ್ಪನೆ ಇತ್ತು. ಜಗತ್ತಿಗೆ ಗಣಿತಶಾಸ್ತ್ರವನ್ನು ಪರಿಚಯಿಸಿದ್ದು ಭಾರತ. ಪಾಶ್ಚಾತ್ಯ ದೇಶಗಳು ಭೂಮಿ ಚಪ್ಪಟೆಯಾಗಿದೆ ಅಂತ ನಂಬ್ತಾ ಇದ್ದ ಕಾಲಕ್ಕೆ ಸಾವಿರಾರು ವರ್ಷಗಳ ಮೊದಲೇ ನಮ್ಮಲ್ಲಿ ಜ್ಯೋತಿರ್ವಿಜ್ಞಾನ ಬೆಳೆದಿತ್ತು. ಇದು ಜ್ಞಾನ. ಅವರಿಗೆ ಇದೆಲ್ಲ ಹೇಗೆ ಗೊತ್ತಾಯಿತು? ಅವರು ಯಾವ ರೀತಿಯ ಸಂಶೋಧನೆಗಳನ್ನು ಮಾಡಿದರು? ಈ ಅದ್ಭುತ ಜ್ಞಾನ ಅವರಿಗೆ ಸಿದ್ಧಿಯಾಗಿದ್ದು ಹೇಗೆ? ಈ ವಿವರಗಳು ನಮಗೆ ಇವತ್ತೂ ಲಭ್ಯವಿಲ್ಲ. ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಜ್ಞಾನ ಅನ್ನೋದು ಅನಾದಿ, ಅದು ನಾಶವಾಗೋದಿಲ್ಲ. ಅದು ನಮ್ಮ ನಡುವೆಯೇ ಇರುತ್ತೆ, ನಮಗೆ ಗೊತ್ತಿರುತ್ತೆ. ಆದರೆ ಮೋಹದ ಪರದೆಯಲ್ಲಿ ಅದು ಮುಚ್ಚಲ್ಪಟ್ಟಿರುತ್ತೆ. ನಾವು ಆ ಪರದೆಯನ್ನು ತೊಲಗಿಸಿ ಜ್ಞಾನವನ್ನು ಹುಡುಕೋ ಕೆಲಸ ಮಾಡಬೇಕು. ಇನ್ನು ಈ ಜ್ಞಾನವನ್ನು ನಮ್ಮ ಬೆಳವಣಿಗೆಗಾಗಿ ಮತ್ತು ಸಮಾಜದ ಹಿತಕ್ಕಾಗಿ ಬಳಸಬೇಕು ಅನ್ನೋದು ನಮ್ಮ ಹಿರಿಯರ ನಂಬಿಕೆ. ಅದು ಬಿಟ್ಟು ಅದನ್ನು ಸಮಾಜದ ನಾಶಕ್ಕೆ ಅಥವಾ ಸ್ವಾರ್ಥಕ್ಕೆ ಬಳಸಿದರೆ ಅಥವಾ ವ್ಯಾಪಾರಕ್ಕಾಗಿ ಬಳಸಿದರೆ ಅದರಿಂದ ಅನಾಹುತಗಳಾಗುತ್ತವೆ. ಉದಾಹರಣೆಗೆ ಬಂದೂಕುಗಳು, ಅವು ಸೇನೆಯಲ್ಲಿದ್ದರೆ ನಮ್ಮನ್ನು ಶತ್ರುಗಳಿಂದ ಕಾಪಾಡೋದಕ್ಕೆ ಬಳಕೆಯಾಗುತ್ತವೆ. ಆದರೆ ಅದೇ ಭಯೋತ್ಪಾದಕರ ಕೈಗೆ ಬಂದರೆ ವಿನಾಶಕ್ಕೆ, ನಮ್ಮನ್ನು ಕೊಲ್ಲೋದಕ್ಕೆ ಬಳಕೆಯಾಗುತ್ತವೆ. ಎರಡೂ ಬಂದೂಕುಗಳೇ, ಆದರೆ ಅದರ ಬಳಕೆ ಬದಲಾವಣೆಯಾಗುತ್ತೆ. ಹಾಗೆಯೇ ಜ್ಞಾನ ಕೂಡ, ಅದು ಅಪಾತ್ರರನ್ನು ತಲುಪಿದರೆ ಅನಾಹುತಕ್ಕೆ ಕಾರಣವಾಗುತ್ತೆ, ದುರುಪಯೋಗವಾಗಬಹುದು, ಮಾರಾಟವಾಗಬಹುದು, ಏನು ಬೇಕಾದರೂ ಆಗಬಹುದು. ಆ ನಂತರದ ಕಾಲದಲ್ಲಿ ಈ ಅನುಮಾನವೇ ಹೆಚ್ಚಾಯ್ತಾ ಹೋಯಿತು. ನಂಬಿಕೆ ಇರುವವರಿಗೆ ಮಾತ್ರ ಜ್ಞಾನ ಕೊಡುವ ಕೆಲಸವಾಯಿತು. ಹಾಗೆ ಕಡಿಮೆ ಪ್ರಮಾಣದಲ್ಲಿ ಹಂಚಿದ ಜ್ಞಾನ ಒಂದು ಹಂತದಲ್ಲಿ ತನ್ನ ಅರಿವನ್ನು ನಿಲ್ಲಿಸಿಬಿಡ್ತು. ಅಲ್ಲಿಗೆ ಜಗತ್ತು ಮಹಾಜ್ಞಾನದಿಂದ ವಂಚಿತವಾಗಬೇಕಾಯಿತು.
ಇಲ್ಲಿ ಇಂಥದ್ದೊಂದು ಅದ್ಭುತವಾದ ಜ್ಞಾನವನ್ನು ಹಂಚೋದಕ್ಕೆ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ ಅಂತ ಅರ್ಜುನನಿಗೆ ಕೃಷ್ಣ ಹೇಳಿದಾಗ ಆ ಪಾರ್ಥ ಸಂತೋಷದಲ್ಲಿ ತೇಲಿ ಹೋಗಿದ್ದ. ಆದರೂ ಕೂಡ ಅವನಿಗೆ ಅಲ್ಲೂ ಅನುಮಾನವೇ. ಹೀಗಾಗಿ ಈ ರೀತಿ ಕೇಳ್ತಾನೆ ಅರ್ಜುನ. ಅಲ್ಲ ಕೃಷ್ಣ, ನೀನು ಹುಟ್ಟಿದ್ದು ಇತ್ತೀಚೆಗೆ, ಅಂಥದ್ರಲ್ಲಿ ಈ ಜಗತ್ತಿನ ಆರಂಭ ದಿನದಿಂದಲೂ ಇರುವ ಸೂರ್ಯನಿಗೆ ಜ್ಞಾನವನ್ನು ಕೊಟ್ಟಿದ್ದು ನೀನು ಅಂದರೆ ಅದನ್ನು ನಾನು ಹೇಗೆ ತಾನೇ ಅರ್ಥ ಮಾಡಿಕೋಬೇಕು? ಇದು ಕೇವಲ ಅರ್ಜುನನ ಪ್ರಶ್ನೆ ಮಾತ್ರವಲ್ಲ, ನಮ್ಮ ನಿಮ್ಮೆಲ್ಲರ ಪ್ರಶ್ನೆ ಕೂಡ. ವಾಸುದೇವ, ಸೂರ್ಯನಿಗೂ ನಾನೇ ಇದನ್ನು ಹೇಳಿದೆ ಅಂದರೆ ನಾನು ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳಿ? ಇದು ಹೇಗೆ ಸಾಧ್ಯ? ಕೃಷ್ಣ ಮತ್ತು ಅರ್ಜುನನ ವಯಸ್ಸಿನಲ್ಲಿ ಒಂದು ಆರು ತಿಂಗಳ ವ್ಯತ್ಯಾಸವಿರಬಹುದು. ಹಾಗಿದ್ದಾಗ ಈ ಕೃಷ್ಣ ಸೂರ್ಯನಿಗೆ ಹೇಗೆ ತಾನೇ ಇದನ್ನು ಹೇಳೋದಕ್ಕೆ ಸಾಧ್ಯ? ಇಲ್ಲಿ ನಾನು ಅನ್ನೋದು ಅರ್ಜುನನಿಗೆ ಸಂಪೂರ್ಣವಾಗಿ ಅರ್ಥವಾಗಿಲ್ಲ. ಹಾಗಾಗಿ ಕೃಷ್ಣ ಪಾರ್ಥನ ಅನುಮಾನವನ್ನು ಬಗೆಹರಿಸೋದಕ್ಕೆ ಮುಂದಾದ. ಅರ್ಜುನ, ನನಗೆ ಮತ್ತು ನಿನಗೆ ಹಲವಾರು ಹುಟ್ಟು ಮತ್ತು ಸಾವುಗಳು ಆಗಿ ಹೋಗಿರುತ್ತವೆ. ಈ ವಿಷಯ ನನಗೆ ನೆನಪಿದೆ, ಆದರೆ ನಿನಗೆ ನೆನಪಿಲ್ಲ ಅಷ್ಟೆ. ಇಲ್ಲಿ ನಾನು ಅಂದರೆ ಆತ್ಮ ಅನ್ನೋದನ್ನು ತಿಳಿಸ್ತಾನೆ ಕೃಷ್ಣ. ಈ ಹಿಂದೆ ಹೇಳಿದ ಹಾಗೆ ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಪುನರಪಿ ಜನನಂ ಪುನರಪಿ ಮರಣಂ. ಪದೇ ಪದೇ ಹುಟ್ಟಿ ಸಾಯುವ ನಮ್ಮದು ಇದು ಎಷ್ಟನೇ ಜನ್ಮವೋ. ನಮಗೆ ಹಿಂದಿನ ಜ್ಞಾನ ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಉಳಿದು ಬಿಟ್ಟಿರುತ್ತೆ. ಅದನ್ನು ಚೇತನಗೊಳಿಸುವ ಕೆಲಸವನ್ನಷ್ಟೇ ನಾವು ಮಾಡಬೇಕಾಗಿರೋದು. ಹೀಗೆ ಚೇತನಗೊಳಿಸೋದಕ್ಕೆ ಹಾಗಾಗಿ ನಾನು ಹುಟ್ಟಿ ಬರಬೇಕು ಅಂತ ಹೇಳ್ತಾನೆ ಶ್ರೀಕೃಷ್ಣ. ಭಾರತ, ಧರ್ಮ ಕಳೆಗುಂದಿದಾಗಲೆಲ್ಲ, ಅಧರ್ಮ ತಲೆ ಎತ್ತಿ ನಿಂತಾಗಲೆಲ್ಲ ನಾನು ಪದೇ ಪದೇ ಹುಟ್ಟಿ ಬರ್ತೇನೆ. ಇಡೀ ಪ್ರಪಂಚದಲ್ಲಿ ಯಾವಾಗ ಧರ್ಮ ಮಲಿನವಾಗಿ ಅಧರ್ಮದ ಮುಂದೆ ಅದು ಸೋಲನ್ನು ಒಪ್ಪಿಕೊಂಡು ತಲೆ ಕೆಳಗೆ ಮಾಡುವ ಪ್ರಸಂಗ ಬರುತ್ತೋ ಆಗ ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಇಲ್ಲಿ ಧರ್ಮ ಸೋಲೋದು ಅನ್ನೋದು ಕೆಲವೊಂದು ಪ್ರಾಂತ್ಯಕ್ಕೆ, ಒಂದು ದೇಶಕ್ಕೆ, ಒಂದು ಊರಿಗೆ ಸಂಬಂಧಪಟ್ಟ ವಿಷಯವಲ್ಲ. ಇಡೀ ವಿಶ್ವದಲ್ಲಿ ಧರ್ಮಕ್ಕೆ ನೆಲಸಿಗದ ಪರಿಸ್ಥಿತಿ ಬಂದಾಗ ಭಗವಂತನ ಅವತಾರವಾಗ್ತಾ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಭಗವಂತ ತನ್ನನ್ನು ತಾನು ಅಥವಾ ತನ್ನ ಅಂಶಗಳನ್ನು ಒಳಗೊಂಡ ಮಹಾಪುರುಷರನ್ನು ಈ ಭೂಮಿಯ ಮೇಲೆ ಸೃಷ್ಟಿಸ್ತಾ ಹೋಗ್ತಾನೆ. ಹಾಗಾದರೆ ಕೃಷ್ಣ ಅವತರಿಸಿ ಬಂದಿದ್ಯಾಕೆ? ಅವತ್ತಿನ ಸಂದರ್ಭದಲ್ಲಿ ಈ ಭೂಮಿಯ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೀನಿ. ಅಲ್ಲಿಯವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. Thanks for watching.